ನಮಸ್ಕಾರ ಸ್ನೇಹಿತರೆ, ಪೋಷಕರಿಗೆ ನಾನು ಹೇಳುವುದೇನೆಂದರೆ, ನಿಮ್ಮ ಮಕ್ಕಳು ತಂದೆ ತಾಯಿಗೆ ಭಾರವಾಗಿ ಬದುಕಬಾರದೆಂದು ತಮ್ಮ ಸ್ವ ಇಚ್ಛೆಯಂತೆ ಜೀವನದಲ್ಲಿ ಏನಾದರೂ ಸಾಧನೆ ಮಾಡಿ ಒಳ್ಳೆಯ ಬದುಕನ್ನು ರೂಪಿಸಿಕೊಳ್ಳಲು ಹೋಗುತ್ತಾರೆ. ಇಂತಹ ಮಕ್ಕಳು ತಂದೆ ತಾಯಿಗೆ ಹೆಚ್ಚು ತೊಂದರೆ ಕೊಡಲು ಇಷ್ಟಪಡುವುದಿಲ್ಲ. ಆದ್ದರಿಂದ ಏನಾದರೂ ಸಾಧಿಸಲು ಹೋಗುತ್ತಾರೆ. ನನ್ನ ತಂದೆ ತಾಯಿಗೆ ಮತ್ತು ನನಗೆ ಈ ಸಮಾಜ ಗುರುತಿಸಿ ಗೌರವ ಮರ್ಯಾದೆ ಕೊಡಬೇಕು ಎಂಬ ಕಾರಣಕ್ಕೂ ಹೋಗುತ್ತಾರೆ. ಇಂದು ಕಷ್ಟಪಟ್ಟು ಸಾಧನೆ ಮಾಡಿದರೆ ನಮ್ಮ ಮುಂದಿನ ಭವಿಷ್ಯ ಅಂದರೆ ಮಕ್ಕಳ ಕಾಲಕ್ಕೂ ಚೆನ್ನಾಗಿರುತ್ತೆ, ಒಳ್ಳೆಯ ಗೌರವಾನ್ವಿತವಾಗಿ ಜೀವನದಲ್ಲಿ ಈ ಸಮಾಜದಲ್ಲಿ ಬದುಕಬಹುದು ಎಂಬ ಕಾರಣಕ್ಕೂ ಸಾಧನೆ ಮಾಡಲು ಹೊರಡುತ್ತಾರೆ. ಅದನ್ನು ಪೋಷಕರಿಗೆ ಮಕ್ಕಳು ಹೇಳುತ್ತಾರೆ. ಆದರೆ ಪೋಷಕರು ತಮ್ಮ ಮಕ್ಕಳ ಸಾಧನೆ ಮಾಡಲು ಹೊರಡುವ ವಿಷಯ ಮತ್ತು ಸಂತೋಷವನ್ನು ತಮ್ಮ ಮನಸ್ಸಿನಲ್ಲಿ ತಡೆದುಕೊಳ್ಳಲಾಗದೆ ಅಕ್ಕಪಕ್ಕದವರಿಗೆ ಹೇಳಿಕೊಂಡು ತಮ್ಮ ಮಕ್ಕಳನ್ನು ಹೊಗಳಿ ಮಾತನಾಡುತ್ತಾರೆ. ದಯವಿಟ್ಟು ಅಂತಹ ಕೆಲಸವನ್ನು ಯಾವುದೇ ತಂದೆ ತಾಯಿಗಳು ಮಾಡಬೇಡಿ. ಏಕೆಂದರೆ ಮನುಷ್ಯರ ಕಣ್ಣು ದೃಷ್ಟಿ ಸರಿಯಿರುವುದಿಲ್ಲ ಮತ್ತು ನಿಮ್ಮ ಹೊಗಳಿಕೆ ಮಾತುಗಳೇ ಮಕ್ಕಳನ್ನು ಅರ್ಧ ಕುಗ್ಗಿಸುವುದು. ಏಕೆಂದರೆ ಸಾಧನೆ ಮಾಡಲು ಹೊರಟ ನಿಮ್ಮ ಮಕ್ಕಳು ಏನಾದರೂ ಸೋತರೆ ಈ ಸಮಾಜ, ಅಕ್ಕಪಕ್ಕದವರು ನಮ್ಮನ್ನು ನೋಡಿ ನಗುತ್ತಾರೆ ಮತ್ತು ಆಡಿಕೊಳ್ಳುತ್ತಾರೆ ಎಂಬ ಭಯದಿಂದಲೇ ಹೋಗುವ ದಿನದಿಂದ ಹಿಡಿದು ಸಾಧನೆ ಮಾಡುವವರೆಗೂ ಪ್ರತಿದಿನ ಭಯದಿಂದಲೇ ಜೀವನ ಕಳೆಯಬೇಕಾಗುತ್ತದೆ. ಆಗಲೇ ಮಕ್ಕಳು ಯಾವುದೇ ಸಾಧನೆ ಬೇಡ ಎಂದು ಕುಗ್ಗಿ ಹೋಗುವುದು. ಅಂತಹ ಸಮಯದಲ್ಲಿ ನಿಮ್ಮ ಮಕ್ಕಳು ಏನಾದರೂ ಸುಳ್ಳು ನೆಪ ಹೇಳಿ ಸಾಧನೆ ಮಾಡುವ ಮನಸ್ಥಿತಿಯನ್ನೇ ಬದಲಾಯಿಸಿಕೊಳ್ಳುತ್ತಾರೆ. ನಂತರ ಯಾವುದೇ ಸಾಧನೆ ಮಾಡಲು ನಿಮ್ಮ ಮಕ್ಕಳು ಹೋಗುವುದಿಲ್ಲ. ಆದ್ದರಿಂದ ನಿಮ್ಮ ಮನೆಯ ಮಕ್ಕಳು ಸಾಧನೆ ಮಾಡಲು ಹೊರಡುವಾಗ ಅಕ್ಕಪಕ್ಕದವರಿಗೆ, ಸಮಾಜಕ್ಕೆ ಗೊತ್ತಾಗಬಾರದು. ನಿಮ್ಮ ಮಕ್ಕಳು ಜಯಗಳಿಸಿದ ನಂತರವೇ ಗೊತ್ತಾಗಬೇಕು. ಅಲ್ಲಿಯವರೆಗೂ ನಿಮ್ಮ ಮಕ್ಕಳ ಸಾಧನೆಯನ್ನು ಗೌಪ್ಯವಾಗಿಡಿ. ಇಲ್ಲದಿದ್ದರೆ ನಿಮ್ಮ ಮಕ್ಕಳ ಸಂತೋಷವನ್ನು ಹಾಳು ಮಾಡಿದ ವ್ಯಕ್ತಿಗಳು ಪೋಷಕರೇ ಆಗಿರುತ್ತೀರಾ, ನೆನಪಿರಲಿ.